ಕೇವಲ ಒಂದು ಫೋಟೋ, ಒಂದು ಒ ಟಿ ಪಿ, ಫಿಂಗರ್ ಪ್ರಿಂಟ್ನಿಂದ ನಿಮ್ಮ ಬ್ಯಾಂಕ್ ಖಾತೆ ಖಾಲಿಯಾಗಬಹುದು, ನಿಮ್ಮ ಹೆಸರಿನಲ್ಲಿ ಅಪರಾಧ ದಾಖಲಾಗಬಹುದು, ನೀವು ಮಾಡದೇ ಇದ್ದ ತಪ್ಪಿಗೆ ಪೊಲೀಸ್ ಸ್ಟೇಷನ್ ಮುಂದೆ ನಿಲ್ಲಬೇಕಾಗಬಹುದು. ಸ್ನೇಹಿತರೆ, ನೀವು ನಮ್ಮ ಸರ್ಕಾರ ಜಾರಿಗೆ ತಂದಿರುವ A E P S ಅಥವಾ Aadhaar card enable payment system ಬಗ್ಗೆ ಕೇಳಿರಬಹುದು ಅಥವಾ ಅದನ್ನ ಬಳಸಿರಬಹುದು. ಅದು ಎಷ್ಟು ಸುರಕ್ಷಿತ? ಇದು ಕತೆಯಲ್ಲ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ ಆಧಾರ್ ಕಾರ್ಡ್ ಅಪರಾಧದ ಒಂದು ಭಯಾನಕ ಸತ್ಯ. ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ವಿಡಿಯೋದ ಕೊನೆಯಲ್ಲಿ ಆಧಾರ್ ಕಾರ್ಡ್ಗೆ ಸಂಬಂಧಿಸಿದ ಮೋಸದಿಂದ ಹೇಗೆ ಪಾರಾಗಬಹುದು ಎಂಬುದರ ಬಗ್ಗೆ ಹೇಳ್ತೀನಿ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಇವರ ಹೆಸರು ಷಣ್ಮುಖ, ಇದು ಇವರ ಪತ್ನಿ ರತ್ನ. ಇವರು ತಮ್ಮ ಐದು ವರ್ಷದ ಮಗನೊಂದಿಗೆ ಬೆಂಗಳೂರಿನಲ್ಲಿ ವಾಸವಾಗಿದ್ದರು. ಅವರ ಸಂಸಾರ ಸುಖವಾಗಿ ಸಾಗುತ್ತಿತ್ತು. ಆದರೆ ಒಂದು ದಿನ ಆಟೋ ಚಾಲಕನಾದ ಷಣ್ಮುಖ ರಸ್ತೆ ಅಪಘಾತದಲ್ಲಿ ಮೃತಪಟ್ಟ. ಆಗ ವಿಧವೆಯಾದ ರತ್ನಾಳ ನೆರವಿಗೆ ಸಮೀಪದ ಬಂಧುಗಳು ಯಾರೂ ಬರದಾಗ ಆಕೆ ಗಾರ್ಮೆಂಟ್ ಫ್ಯಾಕ್ಟರಿ ಒಂದಕ್ಕೆ ಕೆಲಸಕ್ಕೆ ಸೇರ್ತಾಳೆ. ಆದರೆ ಫ್ಯಾಕ್ಟರಿಯಲ್ಲಿ ಆಕೆ ಗಳಿಸುತ್ತಿದ್ದ ಸಂಬಳ ಅವಳ ಮನೆ ಬಾಡಿಗೆಗೆ ಮತ್ತು ಆಹಾರಕ್ಕೆ ಸಾಲುತ್ತಿರಲಿಲ್ಲ. ಆಗ ರತ್ನ ಕೆಲಸ ಬಿಟ್ಟು ಅಕ್ಕಪಕ್ಕದ ಮನೆಗಳಲ್ಲಿ ಕಸ ಮುಸುರೆ ಕೆಲಸಗಳನ್ನ ಮಾಡಿಕೊಂಡು ಜೀವನ ನಿರ್ವಹಿಸಲು ಪ್ರಾರಂಭಿಸ್ತಾಳೆ. ಪ್ರತಿದಿನ ಬೆಳಿಗ್ಗೆ ಬೇಗನೆ ಎದ್ದು ಅಡಿಗೆ ಮಾಡಿ ಮಗನನ್ನ ಶಾಲೆಗೆ ಕಳಿಸಿದ ನಂತರ ರತ್ನ ಐದಾರು ಅಪಾರ್ಟ್ಮೆಂಟ್ಗಳಿಗೆ ಹೋಗಿ ಮನೆ ಕೆಲಸಗಳನ್ನು ಮಾಡಿಕೊಟ್ಟು ತಿಂಗಳಿಗೆ ಸುಮಾರು ಇಪ್ಪತ್ತು ಸಾವಿರ ರೂಪಾಯಿಗಳಷ್ಟು ಸಂಪಾದನೆ ಮಾಡುತ್ತಿರುತ್ತಾಳೆ. ಇದರ ಜೊತೆಗೆ ಅವಳಿಗೆ ವಿಧವಾ ಪೆನ್ಷನ್ ಕೂಡ ಬರುತ್ತಿದ್ದ ಕಾರಣದಿಂದ ಜೀವನ ನಿರ್ವಹಣೆ ಅವಳಿಗೆ ಸಮಸ್ಯೆಯಾಗಲಿಲ್ಲ. ಹೀಗಿರುವಾಗ ಇದರ ಮಧ್ಯೆ ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯನ್ನ ಜಾರಿಗೆ ತಂದಿತು. ಹೀಗಾಗಿ ಈ ಯೋಜನೆಗೆ ತನ್ನ ಹೆಸರನ್ನು ನೋಂದಾಯಿಸಲು ಆಕೆ ತನ್ನ ನೆರೆಹೊರೆಯವರು ಸೂಚಿಸಿದ ಹಾಗೆ ಹತ್ತಿರದಲ್ಲಿದ್ದ ಖಾಸಗಿ ಕಂಪ್ಯೂಟರ್ ಸೆಂಟರ್ ಒಂದಕ್ಕೆ ಅರ್ಜಿ ಸಲ್ಲಿಸಲು ಹೋಗ್ತಾಳೆ. ಸುಮಾರು ಎರಡು ಗಂಟೆ ಕಾದ ನಂತರ ಅಲ್ಲಿದ್ದ ಆಪರೇಟರ್ ರತ್ನಾಳ ಅರ್ಜಿಯನ್ನ ಅಪ್ಲೋಡ್ ಮಾಡಿ ಅವಳ ಆಧಾರ್ ಕಾರ್ಡ್ ಹಾಗೂ ಇತರ ದಾಖಲೆಗಳನ್ನ ಅಪ್ಲೋಡ್ ಮಾಡಿ ಅರ್ಜಿ ಸ್ವೀಕಾರ ಆಗಿದೆ ಎಂಬುದಾಗಿ ತಿಳಿಸ್ತಾನೆ. ಹೀಗೆ ಇದಾದ ಕೆಲವು ವಾರಗಳ ನಂತರ ರತ್ನಾಳಿಗೆ ತಿಂಗಳು ತಿಂಗಳು ಗೃಹಲಕ್ಷ್ಮಿ ಹಣ ಬರಲು ಪ್ರಾರಂಭವಾಗುತ್ತೆ. ರತ್ನ ತನ್ನ ಮನೆ ಕೆಲಸದಿಂದ ಬರುವ ಹಾಗೂ ವಿಧವಾ ವೇತನ ತನ್ನ ಜೀವನ ನಿರ್ವಹಣೆಗೆ ಸಾಕಾಗಿರುವುದರಿಂದ ಈ ಗೃಹಲಕ್ಷ್ಮಿ ಹಣವನ್ನ ರತ್ನ ಡ್ರಾ ಮಾಡದೆ ಉಳಿತಾಯ ಮಾಡಲು ನಿರ್ಧಾರ ಮಾಡ್ತಾಳೆ. ಹೀಗೆ ಐದಾರು ತಿಂಗಳುಗಳ ಬಳಿಕ ರತ್ನ ಹಣ ತೆಗೆಯಲು ಬ್ಯಾಂಕಿಗೆ ಹೋದಾಗ ತನ್ನ ಅಕೌಂಟ್ನಲ್ಲಿ ಕೇವಲ ಒಂದು ಸಾವಿರ ರೂಪಾಯಿ ಇದ್ದದ್ದನ್ನ ತಿಳಿದು ಗಾಬರಿಯಿಂದ ಬ್ಯಾಂಕ್ ಮ್ಯಾನೇಜರ್ ಬಳಿ ಹೋಗಿ, ಕಳೆದ ಬಾರಿ ನಾನು ಪಾಸ್ಬುಕ್ ಎಂಟ್ರಿ ಮಾಡಿದಾಗ ನನ್ನ ಖಾತೆಯಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ಹಣವಿತ್ತು. ಆ ನಂತರ ತಾನು ಹಣ ತೆಗೆಯಲಿಲ್ಲ. ಆದರೆ ನನ್ನ ಖಾತೆಯಲ್ಲಿ ಕೇವಲ ಒಂದು ಸಾವಿರ ರೂಪಾಯಿ ಇದೆ ಎಂದಳು. ಆಗ ಮ್ಯಾನೇಜರ್ ತಮ್ಮ ಕಂಪ್ಯೂಟರ್ ಪರೀಕ್ಷಿಸಿ, ಅಲ್ಲ, ನೀನು ನಿನ್ನ ಆಧಾರ್ ಕಾರ್ಡ್ ಬಳಸಿ ಕಳೆದ ತಿಂಗಳೇ ನಾಲ್ಕು ಸಾವಿರ ರೂಪಾಯಿಗಳನ್ನ ತೆಗೆದಿದ್ದೀಯಲ್ಲ ಎಂಬುದಾಗಿ ತಿಳಿಸ್ತಾನೆ. ಆಗ ರತ್ನ, ಆಧಾರ್ ಕಾರ್ಡ್ ಉಪಯೋಗಿಸಿ ಹೇಗೆ ಹಣ ತೆಗೆಯಲಾಗುತ್ತೆ? ನಾನಂತೂ ಯಾವ ಕಾರ್ಡನ್ನೂ ಉಪಯೋಗಿಸಲಿಲ್ಲ ಅಂತಾಳೆ. ಆಗ ಮ್ಯಾನೇಜರ್, ನಮ್ಮ ಸರ್ಕಾರ Aadhaar card enable payment system A E P S ಎಂಬ ಹೊಸ ವ್ಯವಸ್ಥೆಯನ್ನ ಜಾರಿಗೆ ತಂದಿದೆ. ಇದರ ಮೂಲಕ ಯಾವುದೇ ವ್ಯಕ್ತಿ ಇಂತಹ ವ್ಯವಸ್ಥೆ ಇರುವ ಎಟಿಎಂಗೆ ಹೋಗಿ ತನ್ನ ಆಧಾರ್ ನಂಬರ್ ನೀಡಿ ಫಿಂಗರ್ ಪ್ರಿಂಟ್ ಕೊಟ್ಟರೆ ತನ್ನ ಬ್ಯಾಂಕ್ ಅಕೌಂಟ್ನಿಂದ ದಿನವೊಂದಕ್ಕೆ ಹತ್ತು ಸಾವಿರ ರೂಪಾಯಿ ಹಣ ತೆಗೆಯಬಹುದು. ನಿನ್ನ ಖಾತೆಯಿಂದ ಹಣ ಹೋದ ಕೂಡಲೇ ನಿನಗೆ ನಿನ್ನ ಫೋನ್ ಮೂಲಕ ಸಂದೇಶ ಬರುತ್ತದೆಯಲ್ಲ ಎಂದ. ಆಗ ರತ್ನ, ನಾನು ಅನಕ್ಷರಸ್ಥೆ, ನನಗೆ ನನ್ನ ಫೋನ್ನಲ್ಲಿ ಬರುವ ಸಂದೇಶಗಳನ್ನ ಓದಲು ಬರುವುದಿಲ್ಲ. ನೀನು ಯಾರಿಗೂ ನಿನ್ನ ಬೆರಳಚ್ಚು ಗುರುತು ಕೊಡದಿದ್ದರೆ ನಿನ್ನ ಆಧಾರ್ ಕಾರ್ಡ್ ಮೂಲಕ ಹಣ ತೆಗೆಯುವ ಸಾಧ್ಯತೆ ಇಲ್ಲವಲ್ಲ. ಈ ಹಿಂದೆ ನೀನು ನಿನ್ನ ಬೆರಳಚ್ಚನ್ನು ಯಾರಿಗಾದರೂ ಕೊಟ್ಟಿದ್ದೀಯಾ, ನೆನಪು ಮಾಡಿಕೋ ಎಂದು ಕೇಳ್ತಾರೆ. ಆಗ ರತ್ನ ಸ್ವಲ್ಪ ಯೋಚಿಸಿ, ಹೌದು ಸ್ವಾಮಿ, ಮೂರು ನಾಲ್ಕು ತಿಂಗಳುಗಳ ಹಿಂದೆ ನಾನು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಲು ಖಾಸಗಿ ಕಂಪ್ಯೂಟರ್ ಸೆಂಟರ್ ಒಂದಕ್ಕೆ ನನ್ನ ಆಧಾರ್ ಸಂಖ್ಯೆ ಮತ್ತು ಫಿಂಗರ್ ಪ್ರಿಂಟ್ ಕೊಟ್ಟಿದ್ದೆ ಎಂದು ಹೇಳಿದಾಗ, ಹಾಗಾದರೆ ನಿನ್ನ ಬೆರಳಚ್ಚು ಗುರುತನ್ನು ದುರುಪಯೋಗ ಮಾಡಿ ಯಾರೋ ನಿನ್ನ ಖಾತೆಗೆ ಕನ್ನ ಹಾಕಿದ್ದಾರೆ, ಈಗ ನಾವೇನೂ ಮಾಡಲು ಬರುವುದಿಲ್ಲ, ನೀನು ಹತ್ತಿರದ ಸೈಬರ್ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡು ಎಂದರು ಮ್ಯಾನೇಜರ್. ಅದರಂತೆ ರತ್ನ ಹತ್ತಿರದ ಸೈಬರ್ ಪೊಲೀಸ್ ಠಾಣೆಗೆ ಹೋಗ್ತಾಳೆ. ಅಲ್ಲಿ ಇನ್ನೂ ಹಲವಾರು ಮಹಿಳೆಯರು ಇದೇ ರೀತಿಯಾಗಿ ತಮ್ಮ ಹಣವನ್ನು ಕಳೆದುಕೊಂಡು ದೂರನ್ನು ಕೊಡಲು ಬಂದಿದ್ರು. ರತ್ನ ಹಾಗೂ ಮತ್ತಿತರರ ದೂರುಗಳನ್ನ ಸೈಬರ್ ಠಾಣೆಯಲ್ಲಿ ದಾಖಲು ಮಾಡಲಾಯಿತು. ಹೀಗೆ ದಿನಗಳು ಕಳೆದರೂ ತನಗೆ ಹಾಗೂ ಇತರರಿಗೆ ಆದ ವಂಚನೆಯ ಬಗ್ಗೆ ರತ್ನಾಳಿಗೆ ಯಾವುದೇ ಸುಳಿವು ಸಿಗಲಿಲ್ಲ. ಆಧಾರ್ ಎನೇಬಲ್ ಪೇಮೆಂಟ್ ಸಿಸ್ಟಮ್ ಮೂಲಕ ಕಳ್ಳತನ ಮಾಡಿದ ಪ್ರಕರಣಗಳ ಪತ್ತೆ ಕಠಿಣವಾದ್ದರಿಂದ ಕಳೆದುಕೊಂಡ ಹಣ ಮರಳಿ ಬರುವುದು ಕಷ್ಟಕರ ಎಂದು ಪೊಲೀಸರು ರತ್ನಾಳಿಗೆ ತಿಳಿಸ್ತಾರೆ. ಸ್ನೇಹಿತರೆ, ಆಧಾರ್ ಎನೇಬಲ್ ಪೇಮೆಂಟ್ ಸಿಸ್ಟಮ್ನಲ್ಲಿ ಬೆರಳಚ್ಚು ವಿವರಗಳನ್ನು ಉಪಯೋಗಿಸಿ ಮೋಸ ಮಾಡುವ ಪ್ರಕರಣಗಳು ಕಳೆದ ಐದಾರು ತಿಂಗಳುಗಳಿಂದ ಹೆಚ್ಚಾಗಿ ವರದಿಯಾಗುತ್ತಿವೆ. ಸಾಮಾನ್ಯವಾಗಿ ನಾವು ನಮ್ಮ ಬೆರಳಚ್ಚನ್ನ ಸರ್ಕಾರಿ ಸೌಲಭ್ಯಗಳನ್ನ ಪಡೆಯಲು ಉಪಯೋಗಿಸುವ ಪೋರ್ಟಲ್ಗಳಿಗೆ ಕೊಟ್ಟಾಗ ನಮ್ಮ ವಿವರಗಳು ಅಲ್ಲಿಂದ ಸೋರಿಕೆಯಾಗುತ್ತವೆ. ಎರಡನೆಯದಾಗಿ, ನಾವು ಸಬ್ ರಿಜಿಸ್ಟರ್ ಕಚೇರಿಗಳಲ್ಲಿ ಆಸ್ತಿ ನೋಂದಣಿ ಮಾಡಿಸುವಾಗ ನಮ್ಮ ಬೆರಳಚ್ಚು ನೀಡುವುದು ಕಡ್ಡಾಯವಾಗಿರುತ್ತೆ. ಆ ಕಚೇರಿಯ ಸಿಬ್ಬಂದಿ ಜೊತೆ ಕದೀಮರು ಸೇರಿ ನಮ್ಮ ಬೆರಳಚ್ಚನ್ನ ನಕಲು ಮಾಡಿಕೊಂಡು ನಮ್ಮ ಹಣವನ್ನು ಕದಿಯುತ್ತಾರೆ. ಮೂರನೆಯದಾಗಿ, ನಮ್ಮ ಫೋನ್ಗಳಿಗೆ ಬರುವ ಹಲವು ಸಂದೇಶಗಳಲ್ಲಿ ಇರುವ ಲಿಂಕ್ಗಳನ್ನ ನಾವು ಕ್ಲಿಕ್ ಮಾಡಿ ನಮ್ಮ ಆಧಾರ್ ವಿವರಗಳನ್ನ ಕೊಟ್ಟಾಗ ಆ ಮೂಲಕವೂ ಸಹ ನಮ್ಮ ಡೇಟಾ ಕಳುವಾಗುತ್ತೆ. ಕೊನೆಯದಾಗಿ, ನಾವು ಸಿಮ್ ಕಾರ್ಡ್ಗಳನ್ನ ಖರೀದಿಸುವಾಗ ಅಧಿಕೃತ ಮಳಿಗೆಗೆ ಮಾತ್ರ ಭೇಟಿ ನೀಡಬೇಕು. ಸಿಕ್ಕ ಸಿಕ್ಕ ಅಂಗಡಿಗಳಲ್ಲಿ ಸಿಮ್ ಕಾರ್ಡ್ ಖರೀದಿ ಮಾಡಿ ಬೆರಳಚ್ಚು ನೀಡಿದರೆ ವಂಚನೆಯಾಗುವುದು ಖಂಡಿತ.
ಆಧಾರ್ ಎನೇಬಲ್ ಪೇಮೆಂಟ್ ಸಿಸ್ಟಮ್ ಮೂಲಕ ಕಳ್ಳತನ ಮಾಡಿದ ಪ್ರಕರಣಗಳ ಪತ್ತೆ ಕಠಿಣವಾದುದರಿಂದ ಕಳೆದುಕೊಂಡ ಹಣ ಮರಳಿ ಬರುವುದು ಕಷ್ಟ. ಈ ರೀತಿಯ ವಂಚನೆಯಿಂದ ನಾವು ಬಚಾವಾಗಬೇಕಾದರೆ ಇರುವ ಒಂದೇ ಉಪಾಯ ನಾವು ನಮ್ಮ ಬಯೋಮೆಟ್ರಿಕ್ ಅನ್ನ ಲಾಕ್ ಮಾಡುವುದು. ಅದನ್ನು ನಾವೇ ಬೇಕಾದಾಗ ಲಾಕ್ ಮಾಡಬಹುದು, ಬೇಕಾದಾಗ ತೆರೆಯಬಹುದು. ಇದನ್ನು ನಾವು ಆಧಾರ್ ಅಧಿಕೃತ ಪೋರ್ಟಲ್ಗೆ ಹೋಗಿ ಮಾಡಬೇಕು. ಒಂದು ವೇಳೆ ನಮ್ಮ ಬಯೋಮೆಟ್ರಿಕ್ ಲಾಕ್ ಆಗಿದ್ದರೆ ನಮ್ಮ ಖಾತೆಗೆ ಯಾರೂ ಕನ್ನ ಹಾಕಲು ಸಾಧ್ಯವಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.